ಕಂದ ವಂದನೆ ಮಾಡ್ತೇನೆ, ಬಿಡಸಪ ಬಂದ.
ಮಾಡ್ತೀನಿ. ನಾ ಭಕ್ತಿಲೆ ಕರಿತೇನೆ ಬಾ ಅಮ್ಮಣ್ಣ, ಕರದ ನೋಡ ನಿನ್ನ ವಜರಗಣ್ಣ, ಮಂದ ಮತಿಯ ಕಂದ ವಂದನೆ ಮಾಡ್ತೇನೆ, ಬೇಡ ತಪ್ಪ ಬಂದನ.
ಏ ಹಗಲಿರಳ ಜಪಸುವೆ, ಹಗಲಿರಳ ಜಪಸುವೆ ನಾನಿನ ಜ್ಞಾನ ಜ್ಞಾನ ಕೊಟ್ಟ ನನಗ ಬೋಧಿಸೋ ಜ್ಞಾನ. ಪಾಮರ ಕಂದನ ಪರಿ ಪರಿ ಜಪಸುವೆ ಬಾರಪ್ಪ ನನ್ನ ಬೆನ್ನ.
ಏ ಭಕ್ತಿಲೆ ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ವಜರಗಣ್ಣ, ಮಂದ ಮತಿಯ ಕಂದ ವಂದನೆ ಮಾಡ್ತೇನೆ, ಬೇಡ ತಪ್ಪ ಬಂದನ.
ಮೂಲ ಪೀಠ ಮೊಮ್ಮೆಟ ನಿನ್ನ ಸ್ಥಾನ, ಯೋಗಿಯ ಮೊಗಿ ಇಳದೆ ಭಂಡಾರ ಭರಣ, ಅನುರಾನುತ್ರಣ ಕಾಟದಲ್ಲಿ ಆಪಿಸಿ ನಿಂದ ಇರಲಿ ಕರುಣ.
ಏ ಭಕ್ತಿಲೆ ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಕರಗಣ್ಣ, ಮಂದ ಮತಿಯ ಕಂದ ವಂದನೆ ಮಾಡ್ತೇನೆ, ಬೇಡ ತಪ್ಪ ಬಂದನ.
ಮೂಲ ಪೀಠ ಮೊಮ್ಮೆಟ ನಿನ್ನ ಸ್ಥಾನ, ಯೋಗಿಯ ಮೊಗಿ ಇಳದಿ ಭಂಡರ ಭರಣ, ಅನುರಾಣುತ್ರಣ ಕಾಟದಲ್ಲಿ ಆಪಿಸಿ ನಿಂದ ಇರಲಿ ಕರುಣ.
ಏ ಭಕ್ತಿಲೆ ಕರೆತೇನೆ ಮಣ್ಣ ಕರದ ನೋಡ ನಿನ್ನವೇ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇವೆ ಬಿಡತಪ್ಪ ಬಂದನ.
ಏ ಜಬಗೊಂಡ ಕನಬಾಯಿ ಬಂದ್ರು ಅಲ್ಲಿತನ, ಮಗ ಬೇಕಾಗ್ಯವರು ಪಾದಿಗೆ ಶರಣ. ಮೊದಲ ಹುಟ್ಟಿದ ಮಗ ಮಟ್ಟಕ್ಕೆ ಬಿಡಬೇಕಂತ ಸತಿ ಬದುಕುವ ಹಟ್ರೋ ವಚನ.
ಏ ಬೆಕ್ಕಿನ ಕರೆತೇನೆ ಬಾಮಣ್ಣ ಕರದ ನೋಡ ನಿನ್ನವೇ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇವೆ ಬಿಡತಪ್ಪ ಬಂದನ.
ಏ ಜಬಗೊಂಡ ಕನಬಾಯಿ ಬಂದ್ರು ಅಲ್ಲಿತನ, ಮಗ ಬೇಕಾಗ್ಯವರು ಪಾದಿಗೆ ಶರಣ. ಮೊದಲ ಹುಟ್ಟಿದ ಮಗ ಮಟ್ಟಕ್ಕೆ ಬಿಡಬೇಕಂತ ಸತಿ ಬದುಕುವ ಹಟ್ರೋ ವಚನ.
ಏ ಬೆಕ್ಕಿನ ಕರೆತೇನೆ ಬಾಮಣ್ಣ ಕರದ ನೋಡ ನಿನ್ನವೇ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇವೆ ಬಿಡತಪ್ಪ ಬಂದನ.
ಏ ಕಾರಿಕ್ ಬಂಡಾರ ಉಡಿಯಾಗ ನೀಡ್ಯಾನ ಗೌಡರ ಹೊಟ್ಟಿಲೆ ಹುಟ್ಟಿ ಬಂದ ಮಾದಣ್ಣ. ಮಾದೇವ ಮಗ ಆಗಿ ಮರ್ತ್ಯಾಕ ಹುಟ್ಟಿ ಬಂದು ಕರ್ತುವ ಮಾದಣ್ಣ.
ಏ ಬೆಕ್ಕಿನ ಕರೆತೇನೆ ಬಾಮಣ್ಣ ಕರದ ನೋಡ ನಿನ್ನವೇ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇವೆ ಬಿಡತಪ್ಪ ಬಂದನ.
ಏ ಹೊನ್ನ ಬೆವರಿಗೆ ನಮ್ಮ ಪುಣ್ಯದ ಸ್ಥಾನ, ಧರ್ಮ ಕಟ್ಟಿ ಮ್ಯಾಲ ಸಿದ್ಧರ ಸ್ಥಾನ. ಅಣ್ಣ ಉದುವ ಸಿದ್ಧ ತಮ್ಮ ಬಿಳಿ ಅಣಸಿಂದು ಕೇಳರಿ ಗಾಯನ.
ಏ ಬೆಕ್ಕಿನ ಕರೆತೇನೆ ಬಾಮಣ್ಣ ಕರದ ನೋಡ ನಿನ್ನವೇ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇವೆ ಬಿಡತಪ್ಪ ಬಂದನ.
ಏ ಫೋಟೋ ಹೊಡಿ.
ನಟಪೂತ್ಯ ಗೌಡರಿಗೆ ಇತ್ತು ಬಂಜಿತಾನ, ಮಗ ಬೇಕಾಗಿ ಬಂದ್ರ ಮುಮ್ಮೆಟ್ಟತಾನ, ಮೊದಲೇ ಹುಟ್ಟಿದ ಮಗ ಮಟ್ಟಗ ಬಿಡಬೇಕಂತ ಸದ್ಬದಿ ಕೊಟ್ರ ವಚನ.
ಭಕ್ತಿನ ಕರೆದೇನೆ ಬಾ ಮಣ್ಣ ಕರದ ನೋಡ ನಿನ್ನ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇನೆ ಬಿಡತಪ್ಪ ಬಂದನ.
ಏ ಜಬಗೊಂಡ ಕನಬಾಗಿ ಇತ್ತು ಬಂಜಿತಾನ, ಮಗ ಬೇಕಾಗಿ ಬಂದ್ರ ಮುಮ್ಮೆಟ್ಟತಾನ, ಮೊದಲ ಹುಟ್ಟಿದ ಮಗ ಮಟ್ಟಗ ಬಿಡಬೇಕಂತ ಸದ್ಬದಿ ಕೊಟ್ರ ವಚನ.
ಏ ಭಕ್ತಿನ ಕರೆದೇನೆ ಬಾ ಮಣ್ಣ ಕರದ ನೋಡ ನಿನ್ನ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇನೆ ಬಿಡತಪ್ಪ ಬಂದನ.
ಏ ಜತ್ತ ತಾಲೂಕದಾಗ ಒಮ್ಮಾದಿ ಖೂನ ವೀರ್ ಮದಗೊಂಡ ಬಂದು ನೆನದಾನ, ಐದು ಹೊತ್ತ ಐತರದ ಪೂಜೆಗೆ ಹೂವ ಎರುದು ವರ್ಣನ.
ಏ ಭಕ್ತಿನ ಕರೆದೇನೆ ಬಾ ಮಣ್ಣ ಕರದ ನೋಡ ನಿನ್ನ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತೇನೆ ಬಿಡತಪ್ಪ ಬಂದನ.
ಏ ಜತ್ತ ತಾಲೂಕದಾಗ ಉಮ್ಮಾದಿ ಕೂನ ವೀರ್ ಮದಗೊಂಡ ಬಂದು ನೆನದಾನ, ಐದು ಹೊತ್ತ ಐತರದ ಪೂಜೆಗೆ ಹೂವ ಎರುದು ವರ್ಣನ.
ಏ ಭಕ್ತಿನ ಕರೆದೇನೆ ಬಾ ಮಣ್ಣ ಕರದ ನೋಡ ನಿನ್ನ ಕರಗಣ್ಣ ಬಂದ ಮತಿಯ ಕಂದ ವಂದನೆ ಮಾಡ್ತ ಬಿಡತಪ್ಪ ಬಂದನ.
ಸತ್ತಿದಾರ ಮಾರ ಮಾರ್ಗವ ನಮ್ಮ ಹಾಡಿನ ಭೇದ ಲಿದ್ದಾವ.
ಸತ್ತಿದಾರೆ ಮರ ಮಾರ್ಗವ ನಮ್ಮ ಹಾಡನ ಭೇದ ಲೇತಾವ.
ಏ ಹಾಡಿನ ಭೇದಲಿದ್ದಾವ ನಿಮ್ಮ ಹಾಡಿನ ಮನೆಯಲ್ಲಿದ್ದಾವ.
ಹಾಡನ ಭೇದ ಲೇತಾವ ನಮ್ಮ ಹಾಡನ ಮನೆಯ ಎತ್ತಾವ.
ಏ ಹಸರಂಗಿ ಊಟನ ಹಣದಂಡಿ ಕಟ್ಟ್ಯಾನ ನಿತ್ತಲಿ ಪವಳ ಗಾಡ್ಯ,
ತರಂಗಿ ಬೋಟನ ಹಣದಂಡಿ ಕಾಟನ ನೇತಲೆ ಪವಳ ಕಾಡ್ಯಾನೋ.
ನಿತ್ತಲಿ ಪವಳ ಗಾಡಿದರ ಅಳ್ಳೊಳ್ಳಿ ಮೊತ್ತ ಉದರವ.
ನೇತಲೆ ಪವಳ ಗಾಡದರ ಅಳ್ಳಳ ಮೋತ ಬದರಾವೋ.
ಏ ಅಳ್ಳೊಳ್ಳಿ ಮೊತ್ತ ಉದರಿದರನ ಅಂಜಿ ಪಾದ ಹಿಡದನ.
ಅಳ್ಳಳ ಮೋತ ಬದರದರನ ಅಂಜೆ ಪಾದ ಹೆಡದೇನೋ.
ಆ ನಮ್ಮ ದೇವರೇ ಮಾರ್ಗವೋ ಇನ ಯಾವಲಿ ಇರುತ್ತಾವೇನೋ.
ಏ ನಮ್ಮ ದೇವರ ಮಾರ್ಗವೋಯನ ಯಾವಲಯರವೋ ತಾವೇನೋ.
ಆ ದೇವರ ಮಾರ್ಗ ನೋಡಪ್ಪ ಹೊನ್ನ ಭೀವರಿಗೂರ,
ಏ ದೇವರ ಮಾರ್ಗ ನೋಡಪ್ಪ ಹೊನ್ನ ದೇವರೇ ಗೋರಾಗೋ.
ಏ ಹೊನ್ನ ಭೀವರಿಗೂರಾಗ ನಮ್ಮ ದೇವರ ಮಾರಾಗಿದ್ದಾವ.
ಏ ಹೊನ್ನ ದೇವರೇ ಗೋರಾಗ ನಮ್ಮ ದೇವರ ಮಾರಾಗಿದ್ದಾವ.
ನಾಲ್ಕು ಮಂದಿ ಬಾಲ್ಯಾರವರು ಏನ ಮಾತನಾಡ್ಯಾರ.
ಏನೇಕ ಮಂದಿ ಬಾಲ್ಯಾರವರು ಏನು ಮಾತನಾಡ್ಯಾರೋ.
ಏ ಚಿನ್ನದ ಸಿಂಬಿ ಹಿಡ್ದಾರ ರನ್ನದ ಕೊಡಗೋಳ್ ಹೊತ್ತಾರ.
ಚಂದದ ತೆಂಬೆ ಹಿಡದಾರೋ ರನ್ನದ ಕೊಡಗಳು ಹೊತ್ತಾರೋ.
ಏ ರಾಯಿ ಮಾರ ಹಿಡ್ದಾರ ಅವರು ರವ್ವಣಿ ಮಾಡುತ್ತ ನಡೆದಾರ.
ಏ ಮಾರ ಗಿಡದಾರವರು ರವಣೆ ಮಾಡಿ ಹೊಂಟಾರೋ.
ಏ ರವ್ವಣಿ ಮಾಡಿ ಹೊಂಟಿರ ಅಳಿಗೆ ಎಲ್ಲಿ ಬರುತ್ತಾರೇನ.
ಏ ರವಣೆ ಮಾಡಿ ಹೊಂಟಿರಿ ಹಳೆಯಲ್ಲಿ ಬಾರಬೋ ತಾರೇನೋ.
ಏ ಬೋರಿನ ನದಿಗೆ ನೋಡಪ್ಪ ನೀರಿಗೆ ಬರುತ್ತಾರೇನ.
ಏ ಬೋರಿನಾದಿಗೆ ನೋಡಪ್ಪ ನೀರಿಗೆ ಬರ್ಬೋ ತಾರೇನೋ.
ಹಾ ಮೂರು ಮಂದಿ ಬಾಲ್ಯಾರು ಕೊಡಗೊಳ ತುಂಬುತ್ತಾರೇನ.
ಏ ಮೂರು ಮಂದಿ ಬಾಲ್ಯಾರೋ ಕೊಡಗೋ ತುಂಬೋ ತಾರೇನೋ.
ಏ ತಾಯಿನ ಹೇಳ್ಕೊಂತೇವನೋ ಮನದಲ್ಲಿ ಯೋಚನೆ ಮಾಡ್ಯಾಳ.
ಏ ತಾಯಿ ಕೊಟ್ಟವನ ಮನೆಗೆ ಎತ್ತನ ಮಾಡ್ಯಾಳೋ.
ಹಾ ಮನದಲ್ಲಿ ಯೋಚನೆ ಮಾಡ್ಯಾಳ, ಕೈಯಾಗ ತಿಳ್ನೀರ್ ಹಿಡ್ದಾಳ.
ಏ ಮನೆಗೆ ಎತ್ತನ ಮಾಡ್ಯಾಳೋ ಕೈಯ ಕಳ್ಳೆ ಹಿಡ್ದಾಳೋ.
ಹಾ ಮೇಲದ ಮಗ ನೋಡಪ್ಪ ಬೇಡಿ ಭಾಗಿಸೂತಾಳೇನ.
ಏ ಮೇಲದ ಮಗ ನೋಡಪ್ಪ ಬೇಡ ಬೇಕು ತಾಳೇನೋ.
ಹಾ ಈ ಮಾತ ನೋಡಪ್ಪ ಯಾರಿಗೆ ಯಾರು ಉಂಟಾದವ.
ಅಯ್ಯೋ ಮಾತಾ ನೋಡಪ್ಪ ಯಾರಿಗೆ ಉಂಟಾದವು.
ಏ ಧರ್ಮ ಕಟ್ಟಿ ಮೇಲೇನೋ ಅಣ್ಣೆ ಸಿದ್ದಾನ.
ಏ ಧರ್ಮಗಟ್ಟೆ ಮೇಲೆ ಅಣ್ಣ ಉಪದೇಶಿದ್ದಾನೋ.
ಏ ಅಣ್ಣ ಉದೂಸಿದ್ದಾಗ ಅರವತ್ತೇಣದವ.
ಏ ನಾವು ಜೊತೆದಾಗ ಅರವತ್ತೈದು.
ಹಾ ಸತ್ಯಧರ್ಮರ ಮಾರಾಗೋ ಬಂದು ಇಲ್ಲಿಗೆ ನಿಂತಾವ.
ಏ ಸತ್ಯರು ಬರ್ಬಾರಾಗ ಬಂದ ಎಲ್ಲ ನಿಂತಾವು.
ಏ ವಾಟಿ ಧರ್ಮರ ಮಾರಾಗೋ ಮುಂದರೆ ಉಳುವುತ್ತವೇನ.
ಏ ಬಂಡಿದಾರ ಬರ್ಬಾರಾಗೋ ಮುಂದೆ ಬೀಳುವ ತಾವೇನು.
ಕಾರಿಕ ಬಾನದಾನ ಕರಿ ಹುಲಿ ಬಾನನೆ ಅವತಾರವ ದೋಷ.
ಕರಗೋಲ ಬಾನ ಅವತಾರ ಸೇತಾನೋ ದೇವರ ಬಂದನಗೆ.
Hello hello
ಹಾಲನ್ನೋದು
hello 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 hello.
ಪ್ರಥಮದಲ್ಲಿ ಬಂದು
ಏನ್ ಮಾಡ್ಬೇಕ್ರಪ್ಪ?
ಯಾವ
ಹೌದ್
ಪಂಚಶೂನ್ಯಲ್ಲಿ ವಾಸಗೈದಿರ್ತಕ್ಕಂಥ
ಹೌದು ಹೌದ್ರಿ, ಯಾರ್ಯಪ್ಪ?
ಅನಂತ ಯೋಗದಲ್ಲಿ ಅವ್ಯಕ್ತೀಶ್ವರ, ಅದ್ಭುತ ಯೋಗದಲ್ಲಿ ಆದಿನಾಥ, ತಾಮಾಶ ಯೋಗದಲ್ಲಿ ಸ್ವಯಂಭೂತೇಶ್ವರ, ತಾರಾಜ ಯೋಗದಲ್ಲಿ ತಾರ್ಕೊಂಡೇಶ್ವರ, ತಾಂಡ ಯೋಗದಲ್ಲಿ ಹರಿಚಂಡೇಶ್, ಬಿನ್ನ ಯೋಗದಲ್ಲಿ ಬರ್ಗದೇವ, ಬಿನ್ನುತ್ ಯೋಗದಲ್ಲಿ ಭೀಮೇಶ್ವರ, ಅಲಂಕೃತದಾಗ ಯಕ್ಕಂಬರ್, ಕುರ್ತಾ ಯೋಗದಾಗ ಸದಾಶಿವ, ಧಾಪಾರ ಯೋಗದಾಗ ಜಂಗಮನಾಥ, ಕಲಿ ಯೋಗದಾಗ ಮಹಾದೇವನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತ ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥವ ಯಾರಪ್ಪ ಅಂತ ಕೇಳಿದ್ರೆ ಅತ್ಯಾನಂದ ಅನಾದಿ ಸಿದ್ಧ ತತ್ವಬರ್ಕ ಜಂಗಮೂರ್ತಿ ನಿಜ ಮೂರ್ತಿ ಅಖಂಡಿತ ಆಳಮೂರ್ತಿ ಪರಮದೇವ ಸಕಲ ಜಂಗಮ ಸುನಿಕಾಯ ಸ್ಥೂಳ ಕಾಯ ಕಲಿಯೋಗದಾಗ ಅಮೋಘ ಸಿದ್ಧನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತಾ ಇಲ್ಲಿ ಕೂಡಿರ್ತಕ್ಕಂಥ
ಆ ಯಾರು? ಹೌದ್ರಪ್ಪ, ಹೌದು ಹೌದು. ಯಾರ್ಯಪ್ಪ? ಅಂದ ಹೌದು ಹೌದು ಹೌದ್ರಪ್ಪ, ಹೌದು. ಹಾ, ಏನ್ ಮಾಡ್ಬೇಕ್ರಪ್ಪ?
ವೇದ ಪಂಡಿತರಿಗೆ ಹಾಗೂ ಪುರಾಣಕಾರರಿಗೆ ಹಾಗೂ ಗುರು ಹಿರಿಯರಿಗೆ ಹಾಗೂ ಅಕ್ಕ ತಂಗರಿಗೆ ಕೂಡ ಅನಂತ ಅನಂತ ಕೋಟಿ ನಮಸ್ಕರಿಸಿ ಇಲ್ಲಿ ಎರಡು ಮ್ಯಾಳಗಳನ್ನ ಇಲ್ಲಿ ಕುಡಿಸಿದಾಗ್ಯದ.
ಹೌದ್ ಹೌದು ಹೌದ್ರಪ್ಪ,
ದೈವಪ್ಪ ಅಂದ್ರೆ ಒಂದು ದೇವ್ರಿದ್ದಂಗ, ಇವು ಎರಡು ಮ್ಯಾಳಗಳಪ್ಪ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೌದು ಹೌದು.
ದೈವ ಕೂತು ಏನೋ ವಿತಂಡವಾದ ತರಲಾರದೆ ಜ್ಞಾನ ದೃಷ್ಟಿದಿಂದ ಜಗಳ ಮಾಡ್ರಪ್ಪ ಅಂದ್ರೆ ನಾವು ಒಂದ್ ಎರಡು ಪ್ರಶ್ನೆ ಏನ್ರಿ ಮಾಡಬಹುದು, ಇಲ್ಲ ಬ್ಯಾಡಪ್ಪ ಅಂದ್ರೆ ಬಿಟ್ಟು ಬಿಡಬಹುದು.
ಹಾ ಹೌದು ಹೌದು ಹೌದು. ಅಥವಾ ಅಂದ
ಮಾಡೋಣ್ರಿ. ಅಂದ್ರೆ ಹಿಂಗದ ವಿಷಯ ಹೆಂಗಪ್ಪ ಅಂದ ಅವ್ರು ಊಟ ಸಿಹಿ ಹತ್ರ ಪೈಲ ಪ್ರಥಮ ಹುಗ್ಗಿ, ಆ ನಂತರ ಹೋಳಿಗೆ, ಹಿಂದಿಂದ ಆಮ್ರಬಾನ ಬೇಕೇ ಖಾರ್ಖಾರ ಅಂದ್ರೆ ಬಾಯಿ ಸ್ವಚ್ಛ ಆತದ.
ಹಾ ಏ ಬೇಕೇನ್ ಮ್ಯಾಲ. ಹೌದು, ಖಾರ್ ಖಾರ್ ಬೇಕಿ.
ಅದ್ರ ಸಲುವಾಗಿ ಇನ್ಕತ್ತ ಅವರು ಇಂಗಳೇಶ್ವರ ಗ್ರಾಮದವ್ರು ಬಂದಾರ, ಅವ್ರು ಹಾಡ್ಯಾರ.
ಹಾಡ್ಯಾರಪ್ಪ ಹಾಡ್ಯಾರ.
ಏನೇನ್ ಹಾಡ್ಯಾರಪ್ಪ ಅಂತ ಕೇಳಿದ್ರ ಗಣಪತಿ ಬದ್ದದಾಗ ವರ್ಣನೆ ಮಾಡ್ಯಾರ.
ಏನ್ರಿಪ್ಪ? ಹಲೋ.
ಸಿದ್ಧಿ ಬುದ್ಧಿ ಎರಡು ಹೆಂಡ್ರು, ಸುಬಲಾಭ ಎರಡು ಮಕ್ಕಳು, ಇವೆಲ್ಲ ಹೇಳ್ಕೊತ ಬಂದಾರ. ಆದ್ರ
ಆದ್ರ
ಲಕ್ಷಗಟ್ಟು ಕೇಳ್ಬೇಕಾಗ್ತದ ಈ ಕಡೆ ಯಾರು ಮನ್ಗುಳಿಯರು.
ಹಾ
ನಾ ಪ್ರಶ್ನೆ ಏನಂತ ಹೇಳಿ ಮಾಡ್ತೀನಿ ಅನ್ನೋದು ಅರ್ಥ ಆಗದಿ ಗರ್ಭಿತವಾಗಿರ್ಬೇಕು.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಈಗ ಗಣಪತಿಗೆ ಸಿದ್ಧಿ ಬುದ್ಧಿ ಎರಡು ಹೆಂಡ್ರು, ಸುಬಲಾಭ ಎರಡು ಮಕ್ಕಳು. ಆದ್ರ ಗಣಪತಿ ಅತ್ಯಾರು ಮಾವ್ಯಾರು?
ಆದ್ರ ಗಣಪತಿ ಅತ್ಯಾರು ಮಾವ್ಯಾರು?
ಮತ್ತ ಸ್ವತಃ ಪಾರ್ವತಿ ಗರ್ಭಧಾರಣ ಮಾಡಿ ಎರಡು ಮಕ್ಕಳು ಹಡ್ದಾಳ. ಎರಡು ಮುತ್ತು ಒಂದೇ ಅಲ್ಲ, ಎರಡು ಮಕ್ಕಳು ಗರ್ಭಧಾರಣ ಮಾಡಿ ಹಡ್ದಾಳ.
ಹಾ ಹಡದಾಳ.
ಯಾವ ಪರ್ವತದಾಗ ಹಡ್ದಳು ಅವ್ರಿಬ್ರು ಹೆಸರು ಯಾನು?
ಹೌದು
ಏನ್ ಅವನು ಹೆಂಡ್ರು? ಇವ್ರಿಬ್ರು ಸಿದ್ಧಿ ಬುದ್ಧಿ ಯಾರು ಹೆಂಡ್ರು?
ಹೌದು.
ಏನು ಶೇಡಿ ಗಣಪತಿ ಅಲ್ಲಿ ಕಡಿ, ಮಣ್ಣು ಬೆವರದಿಂದ ತೆಗೆದು ಗಣಪತಿಗೆ ದ್ವಾರಪಾಲಕ ಈಗ ಅಲ್ಲಿ ಕಡಿ ಅದಕ್ಕ ಮುಂಚಿತವಾಗಿದ್ರು.
ಹಾ ಹೌದು.
ಇದು ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಇದು ಒಂದನೇ ಪ್ರಶ್ನೆ.
ಉಲ್ಲೇಖ ಬೇಕು.
ಇನ್ನೊಂದು ಏನಪ್ಪ ಅಂತ ಕೇಳಿದ್ರ ಯಾವ
ಹಾ ಹಾ
ಒಂದು ಇದು ಹದಿನೆಂಟರದಾಗ ಆಯ್ತು. ಇನ್ಕ ಅಂದೇವಲ್ಲ ಪೈಲ ಹೋಗಿ ಹುಗ್ಗಿ ಆ ನಂತರ ಹೋಳಿಗೆ ಅಂದ್ರೆ ಇನ್ನು ಒಂದು ಯಾವದೇ ಖುಲ್ಲ ಚೂಡದ ಕಾಗದ ತೋರ್ಸಲಿ.
ಹಾ ಹಾ
ಸಾರಿ ಗ ಮ ಪ ದ ನೀ ಸಾತರ.
ಸ
ಸಾದೊಳಗೆ ಸ್ವರಗಳು ಎಟ್ಟು, ರೀದೊಳಗೆ ಎಟ್ಟು, ಗದೊಳಗೆ ಎಟ್ಟು, ಮದೊಳಗೆ ಎಟ್ಟು.
ಏಸು ಸ್ವರಗಳು, ಹಾ
ಯಾರಿಗೆ ಬಿ ಬಂದು ಒಂದು ವರ್ಷ ಮುಜತ್ ಕೊಡ್ತ ತಂದ್ ಹೇಳು.
ಹಾ ಹೌದು, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ
ಸಾದೊಳಗೆ ಸ್ವರಗಳು ಎಟ್ಟು, ರೀದೊಳಗೆ ಎಟ್ಟು, ಗದೊಳಗೆ ಎಟ್ಟು, ಮದೊಳಗೆ ಎಟ್ಟು, ಪದೊಳಗೆ ಎಟ್ಟು.
ಹೇಳ್ತಾರಪ್ಪ.
ಮತ್ತ ಅದೇ ಸ್ವರದ ಹುಟ್ಟಿ ಬಂದದ ಯಾರದಿಂದ? ಸರಸ್ವತಿದಿಂದ.
ಹೌದು.
ಇದಕ್ಕ ಪೈಲ ಬ್ರಹ್ಮನಿಗಿಂತ ಪೈಲ
ಹಾ
ಹತ್ತು ಸಾವಿರ ವರ್ಷಕ್ಕೆ ಯಾರಿಗೆ ಮಾಡ್ಕೊಂಡು ಹೇಳು ಸರಸ್ವತಿ.
ಹೌದು,
ಇದು ತೋರಿಸ್ಕೊಡ್ಬೇಕು ಅವರು.
ತೋರಿಸ್ತಾರೆ ತೋರಿಸ್
ಇದು ಹದಿನೆಂಟರದಾಗಲ್ಲ ಒಂದ್ ಚೂಡದ ಹಾಳೆ ತೋರ್ಸತ್ ಹೇಳಿದನ.
ಹಾ ಒಂದ್ ಯಾಂಗ್ ಕ್ಲಿಪ್ಪಿಗೆ ತೋರಿಸ್ರಿ.
ಹಾ, ಇನ್ನ ಹಾಲು ಮತದ ಬದಲಾಗ ಪೂಜಾರಿ ನೀವು ಮಾತಾಡ್ತೀರಾ, ನಾವು ಮಾತಾಡೋಣ.
ನಮ್ಮ ಮಾರಾಯರು ಇಲ್ಲ.
ಹಾಲು ಮತದ ಬದಲಾಗ ಯಾವ ವಿಷಯಪ್ಪ ಅಂತ ಕೇಳಿದ್ರೆ ಜಗದಕ್ಕೆ ಜಗದ್ಗುರು ರೇವಣ ಸಿದ್ಧ, ಆತನ ಪಾದಕ್ಕೆ ನಮಸ್ಕರಿಸಿ ಅಂತಂದಾರ ಅವರು.
ಹಾ ಅಂದಾರ.
ನನಗೆ ಹಿಂಗ ತಿಳಿದದಕ್ಕೆ ಮುತ್ತು ಜಗಕ್ಕೆ ಜಗದ್ಗುರು ರೇವಣ ಸಿದ್ಧ ಅದಾನ.
ಏನು ತಿಳಿತಾವ್ರಿ? ಅದಾನ.
ಅವ್ರು ಹೇಳ್ತಾರ, ಮಾನ್ಯತದ.
ಹೇಳ್ತಾರ.
ನನಗೆ ಹಿಂಗ ತಿಳಿದದಕ್ಕೆ ದೇವತ್ರ ಗುರು ಯಾರು?
ಹಾ.
ಬೃಹಸ್ಪತಿ.
ಬೃಹಸ್ಪತಿ.
ನಾಥ್ ಪಂತ್ರ ಗುರು ಯಾರು? ದತ್ತಾತ್ರಿ.
ದತ್ತಾತ್ರಿ.
ದೈತ್ರ ಗುರು ಯಾರು? ಶುಕ್ರಾಚಾರಿ.
ಹಾ.
ಮತ್ತವ ಜಗ ಬಿಟ್ಟಾರನವ್ರೆಲ್ಲರೂ.
ಜಗದಾಗ ಅದಾರ.
ಮಾವನಿಯ ಗುರು ಅಲ್ಲಿ ರೇವಣ ಸಿದ್ಧ.
ಹಾ.
ನಿಮ್ಮ ಗುರುಗಳು ಎಸ್ ಮಂದಿ ಅದಾರ, ನಮಗ ನೌಕೋಟಿ ಸಿದ್ರ ಗುರು ಸಾಮನಿಗೆ ಒಬ್ಬನೇ ಅನ.
ಅದಾರ. ಒಬ್ಬ.
ನಿಮ್ಗೆ ಏನ್ ಬೀರಣ್ಣ ದೇವ್ರ ಗುರು, ಏನ್ ರೇವಣ ಸಿದ್ಧ ಗುರು, ಏನ್ ಸೊನ್ನಾರಿ ಸಿದ್ಧ ಭೈರ ಗುರು, ಒಬ್ರಿಗೆ ಗುರು ಮಾಡಿ ತೋರಿಸ್ಬೇಕು ಹೊತ್ತೊಂಡುತನ.
ಹೌದು. ಹಾ.
ಯಾಕ ಜಗದ ಗುರು ಅಂದಿ? ನಾಥ್ ಪಂತ್ರ ಗುರು ಮಾಡಿಸು, ದೇವತ್ರ ಗುರು ಮಾಡಿಸು, ರೇವಣ ಸಿದ್ಧ ತಂದು ಹಚ್ಚು.
ಹಾ. ಹೌದ್.
ಜಗದ ಗುರು ಅಂದ್ರೆ ಜಗ ಬಿಟ್ಟಿಲ್ಲ, ಇವರು ಜಗತ್ನಾಗೆ ಅದಾರ.
ಇಲ್ಲ.
ನಾಥ್ ಪಂತರು ಜಗತ್ನಾಗೆ ಅದಾರ, ದೇವತರು ಜಗತ್ನಾಗೆ ಅದಾರ. ಇದು ಮುಂದೆ ಹೆಂಗ ಬರ್ತದ ಹಂಗ ನೋಡೋನು.
ಹಾ.
ಏನು ಭಾಳ ಚರ್ಚೆ ಮಾಡುದಿಲ್ಲ. ಶಾಂಪಲ್ದಾಗ ಪೂಜಾರವರು ಸ್ವಲ್ಪ ಏನೇ ಒಂದ್ ಸ್ವಲ್ಪ ಮಾತಾಡಿ ಸ ಕಲಾವಂತರಿಗೆ ಪಾಳಿ ಅಂದು ಚಾನ್ಸ್ ಕೊಡ್ರಿ ಪೂಜಾರಿ.
ಹೌದು ಹೌದು, ಕೊಡ್ತಾರೆ.
ಯಾವ
ಹೌದ್.
ಸೊಲಾಪುರ, ದಕ್ಷಿಣ ಸೊಲಾಪುರ ಜಿಲ್ಲೆಯ ನಿಂಬರಿ ಗ್ರಾಮದೊಳಗ ಯಾವ ನಮ್ಮ ಜಗನ್ಮಾತೆ ಆದಿಶಕ್ತಿ ದತ್ತರಿಗೆ ಬಾಮಗನ ಅವತಾರ ತೊಟ್ಟಂತ ಈ ಮಹಾತಾಯಿ ಜಾತ್ರೆಗೆ ನಮ್ಗೆ ಇಲ್ಲಿ ಕರೆಸ್ಯಾರ.
ಹಾ. ಏನಾಗ್ಯದ್ರಿಪ್ಪ? ಹಾ. ಕರ್ಸ್ಯಾರ.
ಆದ ಕಾರಣ ಇದಕ್ಕೆ ಇಪ್ಪತ್ತು ವರ್ಷ ಹಿಂದೊಮ್ಮೆ ಕರೆಸಿದ್ರು ಇಲ್ಲಿ.
ಹಾ.
ಅಡಿಯಪ್ಪ ಮಾರ ಹೇಳಿದ್ರು, ಅಡಿಯಪ್ಪ ಮಾರ ಬರ್ಲಿಲ್ಲ ಬಹುಶಃ ಇಲ್ಲಿ.
ಹೌದ್.
ಆದ ಕಾರಣ ಇಪ್ಪತ್ತು ವರ್ಷ ಆದ ಬಳಕ ಮತ್ತೆ ಹಳಿ ಮ್ಯಾಳಗಳ ಕೂಡಿಸ್ಬೇಕಂತ ಹೇಳಿ ಕೂಡಿಸ್ಯಾರ.
ಕೂಡ್ಸ್ಯಾರ ಕೂಡ್ಸ್ಯಾರ.
ಸಮಣ ಮಾರಾಯ, ಮೂರು ಪ್ರಶ್ನೆ ನೀ ಎಲ್ಲಪ್ಪ ಮಾಸ್ತರ್ ಕೇಳಿದಿ.
ಕೇಳ್ಯಾರ್ರಿಪ್ಪ.
ಮೂರು ಪ್ರಶ್ನೆಯ ಉತ್ತರ ಬಿಡುಗಡೆ ಮಾಡಿ ಕೊಟ್ಟು ಇಂಗ್ಲೇಶ್ವರದವ್ರು ನಿನಗೆ ಕೇಳ್ತಾರ.
ಹಾ. ಹಾ.
ಕರೆಕ್ಟೇ ಮಂದ್ಯಾಗ ಹೇಳ್ಬೇಕಂದ್ರೆ ಇದು ಹೊಳಿ ದಂಡೆ ಅದ.
ಹೊಳಿ ದಂಡೆ ಅದ.
ಆದ ಕಾರಣ ಯಾನೋ ಗದ್ದಲ ಮಾಡ್ಲಾರ್ದೆ, ಯಾರಿಗೇನು ಅಪಶಬ್ದ ನೋಡ್ಲಾರ್ದೆ, ನೀವು ಅವ್ರಿಗೆ ಅಪಶಬ್ದ ಮಾತಾಡ್ಬೇಡ್ರಿ, ಅವ್ರು ನಮಗೆ ಮಾತಾಡೋದು.
ಹಾ.